ದಕ್ಷಿಣ ಕನ್ನಡ ಜಿಲ್ಲಾ ಮುಸ್ಲಿಂ ಯುವಜನ ಪರಿಷತ್ ಮತ್ತು ತಾಲೂಕು ಈದ್ ಮಿಲಾದ್ ಸಮಿತಿಯ ನೇತೃತ್ವದಲ್ಲಿ ಪ್ರವಾದಿ ಮೊಹಮ್ಮದ್ ಮುಸ್ತಾಫಾ ಅವರ 1500ನೇ ಜನ್ಮದಿನಾಚರಣೆಯ ಪ್ರಯುಕ್ತ 33ನೇ ವರ್ಷದ ಮಿಲಾದ್ ಸಮಾವೇಶ ಹಾಗೂ ನಾತೆ ಶರೀಫ್ ಕಾರ್ಯಕ್ರಮ ಸೆಪ್ಟೆಂಬರ್ 5ರಂದು ಸಂಜೆ ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ನಡೆಯಲಿದೆ ಎಂದು ಯುವಜನ ಪರಿಷತ್ ಅಧ್ಯಕ್ಷ ಅಶ್ರಫ್ ಹಾಜಿ ಕಲ್ಲೇಗ ತಿಳಿಸಿದ್ದಾರೆ. ಅವರು ಮಂಗಳವಾರ ಪುತ್ತೂರು ಪ್ರೆಸ್ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಮಾವೇಶದ ಸಭಾ ಕಾರ್ಯಕ್ರಮಕ್ಕೆ ಮೊದಲು ನಗರದ ದರ್ಬೆ ಪ್ರವಾಸಿ ಮಂದಿರದ ಬಳಿಯಿಂದ ಕಿಲ್ಲೆ ಮೈದಾನದ ತನಕ ಕಾಲ್ನಡಿಗೆ ಜಾಥಾ ನಡೆಯಲಿದೆ. ಜಾಥಾದಲ್ಲಿ ವಿವಿಧ ತಂಡಗಳಿಂದ ದಫ್ ಹಾಗೂ ಇಸ್ಲಾಮಿಕ್ ಕಲಾ ಸಾಹಿತ್ಯ ಪ್ರದರ್ಶನ ಹಮ್ಮಿಕೊಳ್ಳಲಾಗಿದೆ. ಜಾಥಾವನ್ನ ಉದ್ಯಮಿ ಕಲಂದರ್ ಈಸ್ಟನ್ ಉದ್ಘಾಟಿಸಲಿದ್ದಾರೆ. ಇನ್ನು ಉದ್ಯಮಿ ಜುನೈದ್ ಬಿಜಿ ಧ್ವಜ ಸ್ವೀಕಾರ ಮಾಡಲಿದ್ದಾರೆ. ಆಸಿಫ್ ಪರ್ಲಡ್ಕ ಮತ್ತು ಹಾಜಿ ರಫೀಕ್ ಧ್ವಜಾರೋಹಣ ನೆರವೇರಿಸಲಿದ್ದಾರೆ. ಇನ್ನು ಸಭಾ ಕಾರ್ಯಕ್ರಮದಲ್ಲಿ ಕೇಂದ್ರ ಜುಮಾ ಮಸೀದಿ ಮುದಾರ್ರಿಸ್ ಅಸಾಯದ್ ಅಹಮದ್ ಪೋಕೊಯ ತಂಗಲ ದುವಾ ಆಶೀರ್ವಚನವನ್ನು ನೀಡಲಿದ್ದಾರೆ. ಜನಪ್ರಿಯ ಫೌಂಡೇಶನ್ ಅಧ್ಯಕ್ಷ ಡಾಕ್ಟರ್ ಅಬ್ದುಲ್ ಬಶೀರ್ ವಿಕೆ ಅಧ್ಯಕ್ಷತೆಯನ್ನು ವಹಿಸಲಿದ್ದು, ಎಂಕೆ ಸಿನಾನ್ ಸಕಾಫಿ ಅಜಿಲ್ ಮೊಗರು ಉದ್ಘಾಟಿಸಲಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಮುಸ್ಲಿಂ ಯುವಜನ ಪರಿಷತ್ ರಾಜ್ಯ ಸಂಚಾಲಕ ನ್ಯಾಯವಾದಿ ಎಂಪಿ ಅಬುಬಕರ್, ಪ್ರಧಾನ ಕಾರ್ಯದರ್ಶಿ ನೌಷದ ಅಜ್ಜಿ ಬೊಲುವಾರು, ಕಾರ್ಯದರ್ಶಿ ಬಶೀರ್ ಪರ್ಲಡ್ಕ, ಈದ್ ಮಿಲಾದ್ ಸಮಿತಿ ಅಧ್ಯಕ್ಷ ಅಶ್ರಫ್ ಬಾವು, ಕೋಶಾಧಿಕಾರಿ ಅನೀಫ್ ಬಗ್ಗುಮೂಲೆ ಉಪಸ್ಥಿತರಿದ್ದರು.
7:30 ಗಂಟೆಗೆ ಸಭಾ ಕಾರ್ಯಕ್ರಮದಲ್ಲಿ ದುವಾ ಧ್ವಜವನ್ನು ಸೈಯದ್ ಅಹಮದ್ ಪೂಕೋಯ ತಂಗಲ್ ಮುದರಿಸ್ ಜುಮಾ ಮಸೀದ್ ಪುತ್ತೂರು ಇವರು ದುವಾ ಆಶೀರ್ವಚನ ಮಾಡಲಿದ್ದಾರೆ. ಅಧ್ಯಕ್ಷತೆಯನ್ನು ಡಾಕ್ಟರ್ ಅಬ್ದುಲ್ ಬಶೀರ್ ವಿಕೆ ಅಧ್ಯಕ್ಷರು ಜನಪ್ರಿಯ ಫೌಂಡೇಶನ್ ಮಂಗಳೂರು ಇವರು ವಹಿಸಲಿದ್ದಾರೆ. ಉದ್ಘಾಟನಾ ಭಾಷಣವನ್ನು MK Sinan Saqafi ಅಜಿಲಮುಗರ್ ಮತ್ತು ಪ್ರಮುಖ ಭಾಷಣ ಸೈಯದ್ ಅಲಿ ಮನ್ನಾನಿ ಇವರು ಭಾಷಣ ಮಾಡಲಿದ್ದಾರೆ. ಅದರಲ್ಲಿ ನಾವು ವಿಶೇಷವಾಗಿ ಮೂರು ಹಿರಿಯರಿಗೆ ನಾವು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದರಲ್ಲಿ ಹಾಜಿ PA Usman Chennar ಅವರು ಸಂಪ್ಯ, ಹಾಜಿ LT Abdul Razak, Haji Ibrahim ಸಾಗರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಇದೆ. ಅದಾದ ಬಳಿಕ ನಮ್ಮ ನಾತ ಶರೀಫು ಕಾರ್ಯಕ್ರಮ, ಆ ನಂತರ ಅನ್ನದಾನ ಕಾರ್ಯಕ್ರಮ ಕೂಡ ಇದೆ.
ಎಷ್ಟು ಜನ?
ನಾವು ಒಂದು 5,000.
ತಾಲೂಕಿನೆಲ್ಲ, ತಾಲೂಕು ಮಾತ್ರ ಬೇರೆ ಕಡೆ? ಪುತ್ತೂರು ತಾಲೂಕು ಬೇರೆ?
ಪುತ್ತೂರು ತಾಲೂಕಿನ, ಇದು ಪುತ್ತೂರು ತಾಲೂಕು ಈದ್ ಇಸ್ಲಾಂ ಮಾತ್ರ. ಅದು ಬೇರೆ ಬೇರೆ ಕಡೆ ಬೇರೆ ಬೇರೆ ಇರ್ತದೆ. ಆ ದಿನ ಒಂದೇ ದಿನ ಆದ ಕಾರಣ.
ಇದು ಕಾಲ್ನಡಿಗೆ ಜಾಥಾ ಅಲ್ಲ, ವೆಹಿಕಲ್ ಜಾಥಾ ಅಲ್ಲ?
ಇಲ್ಲ, ವೆಹಿಕಲ್ ಜಾತ್ರಾ ನಾವು ನಿಲ್ಲಿಸಿದೆ. ಅದು ಸಾರ್ವಜನಿಕರಿಗೆ ತೊಂದರೆ ಆಗ್ತದೆ ಅಂತ ಹೇಳಿ ನಾವು ಅದನ್ನು ನಿಲ್ಲಿಸಿದ್ದೇವೆ. ಅದು ನಾವು ಯಾವ ಕಾನೂನಾತ್ಮಕವಾಗಿ ನಮಗೆ ಯಾವ ರೈಟಿಂಗಲ್ಲಿ ಬರ್ತದೆ ಆ ರೀತಿಯಲ್ಲಿ ನಾವು ನಿಲ್ಲಿಸ್ತೇವೆ. ಕಾನೂನಿಗೆ ಗೌರವ ಕೊಟ್ಟು ಕಾನೂನು ಎಲ್ಲರಿಗೂ ಒಂದೇ ಎಂಬ ದೃಷ್ಟಿಯಲ್ಲಿ ನಾವು ನಮ್ಮ ಕಾರ್ಯಕ್ರಮವನ್ನು ನಮಗೆ ಕೊಟ್ಟಂಥ ಅವಧಿಯೊಳಗೆ ನಾವು ನಿಲ್ಲಿಸ್ತೇವೆ.
ಜನ್ಮ ದಿನಾಚರಣೆಗೆ ಏನಾದ್ರು ವಿಶೇಷ ಉಂಟಾ? ಹೇಗೆ ಅದು? ರಾಜ್ಯ ಮಟ್ಟದ ಒಟ್ಟಾರೆ ಸಮುದಾಯ ಹೇಗೆ ಸೆಲೆಬ್ರೇಟ್ ಮಾಡ್ತದೆ?
1500 ಈ ಸಲ
ಈ ಕಾರ್ಯಕ್ರಮದಲ್ಲಿ ಹೇಳಿ ನಾನು ಒಟ್ಟಾರೆ ಸಮುದಾಯದ ಜಮಾತ್ಗಳಲ್ಲಿ, ಮಸೀದಿಗಳಲ್ಲಿ.
ಒಟ್ಟಾರೆ ಈಗ ನಮ್ಮ ಒಂದು ತಿಂಗಳ ಕಾರ್ಯಕ್ರಮ ನಿರಂತರ ಇರ್ತದೆ. ಮಸೀದಿಗಳಲ್ಲಿ ಈಗಾಗಲೇ ಕಾರ್ಯಕ್ರಮ ಶುರುವಾಗಿದೆ.
ಅದು ಹೇಗಿರ್ತದೆ?
ವಿದ್ಯಾರ್ಥಿ ಅದು ವಿಶೇಷವಾಗಿ ಇದರಲ್ಲಿ ಮಕ್ಕಳ ಕಾರ್ಯಕ್ರಮ, ಅವರಿಗೆ ಭಾಷಣ, ಬೇರೆ ಬೇರೆ ಅವರ ಇದು ಸಾಂಸ್ಕೃತಿಕ ಕಾರ್ಯಕ್ರಮ, ಅವರ ಪ್ರತಿಭೆಯನ್ನು ಪ್ರೋತ್ಸಾಹಿಸುವಂಥ ಕೆಲಸ ಇದರಲ್ಲಿ ವಿಶೇಷವಾಗಿ ಮಕ್ಕಳ ಕಾರ್ಯಕ್ರಮ ಜಾಸ್ತಿ ಇರ್ತದೆ.
ಮಕ್ಕಳು.
ಎಲ್ಲ ಮಸೀದಿಗಳಲ್ಲೂ ಕೂಡ 3 ದಿನದ ಕಾರ್ಯಕ್ರಮ ಇದೆ.
3 ದಿನ.
ಅದ ನಂತರ ನಾವು ಒಟ್ಟಾಗಿ ಪುತ್ತೂರಿನಲ್ಲಿ ಆ ದಿವಸ 5ನೇ ತಾರೀಕು ದಿವಸ ಆಚರಿಸಿಕೊಂಡು ಬರ್ತಾ ಇದ್ದೇವೆ.